ನಮಸ್ಕಾರ, Hai Gulbarga ಯೂಟ್ಯೂಬ್ ನ್ಯೂಸ್ಗೆ ಸ್ವಾಗತ. ಬಂಧುಗಳೇ, ಜೇವರ್ಗಿ ವಕೀಲರ ಸಂಘಕ್ಕೆ ಗೆಲುವನ್ನು ಸಾಧಿಸಿದವರಿಗೆ ಅಭಿನಂದನಾ ಕಾರ್ಯಕ್ರಮವಾಗುತ್ತೆ. ಅಲ್ಲಿಗೆ ಹಿರಿಯ ವಕೀಲರಾದ ಕಲಬುರಗಿಯ ಜಾಕೀರ್ ಸಾಬ್ ಉಸ್ತಾದ್, ಹನುಮಂತ ಯಳಸಂಗಿಯವರು ಭಾಗಿಯಾಗುತ್ತಾರೆ. ಜೇವರ್ಗಿಯ ಹಿರಿಯ ವಕೀಲರಾದ ಹತ್ತಿಯವರು, ಗುಳಿಗೆಯವರು, ಬಸವರಾಜ್ ಕಂದಗಲ್ರವರು ಕಾರ್ಯಕ್ರಮದಲ್ಲಿ ಇರುತ್ತಾರೆ. ಅಲ್ಲಿಗೆ ಜಿಲ್ಲಾ ವಕೀಲರ ಸಂಘದ ಮಾಜಿ ಉಪಾಧ್ಯಕ್ಷರಾದ ಧರ್ಮಣ್ಣ ಜೈನಾಪುರ್ ಹಾಗೂ ಸಂಗನಗೌಡ ಗುಳ್ಯಾಳರು ಇಲ್ಲಿ ಮಾತನಾಡುತ್ತಾರೆ.
ಆತ್ಮೀಯ ಸೋದರರಾಗಿರ್ತಕ್ಕಂಥ ಶಾಂತರಾಜ್ ಪಾಟೀಲ್, ಸಹ ಕಾರ್ಯದರ್ಶಿಯಾಗಿ ರಾಜು ಶಿಲ್ಪಿ ಹಳೆದರು ಮತ್ತು ತಮ್ಮನಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಮ- ಪೂಜಾರಿ ಹಾಗೂ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಭಾಷಾ ಪಟೇಲ್ ಹಾಗೂ ಖಜಾಂಚಿಯಾಗಿ ಅಜೋ ಅಶೋಕ್ ಅವರು ಆಯ್ಕೆಯಾಗಿದ್ದಾರೆ.
ಕಾರ್ಯಕ್ರಮದಲ್ಲಿ ಭಾಷಾ.
ಇದು ಪ್ರೀತಿ ಸೌಹಾರ್ದತೆಯಿಂದ ಮಾಡೋಣ ಅಂತಕ್ಕಂಥ ಹಿರಿಯರ ಒಂದು ಆಸೆ ಆಗಿತ್ತು. ಅದೇ ಪ್ರಕಾರವಾಗಿ ಅಭಿಪ್ರಾಯ, ಎಲೆಕ್ಷನ್ ಅಂದಾಗ ಅನಿವಾರ್ಯ, ಅದು ಪರ್ ಪ್ರತಿಸ್ಪರ್ಧಿಗಳಿದ್ದಾಗನೇ ಚುನಾವಣೆ ಆಗೋದು ಸಹಜ. ಅದು ನಮ್ಮ ಒಂದು ಬೆಳವಣಿಗೆ ಮತ್ತು ನಮ್ಮ ಸಂಘದ ಇಚ್ಛೆಯ ಮೇರೆಗೆ ಆಗ್ತಕ್ಕಂಥ ಒಂದು ಅಧ್ಯಕ್ಷ ಆಗಿತ್ತು. ಈಗ ಹೋದ ವರ್ಷ ನಮ್ಮ ಬಸವರಾಜ್ ಕೊಂಬಿನ ಮತ್ತು ಎಂ ಎಸ್ ಪೂಜಾರಿ ಅವರ ನೇತೃತ್ವದಲ್ಲಿ ಆ ಸಂಘವನ್ನು ಚುನಾವಣೆಯಲ್ಲಿ ನನ್ನ ಸೋದರ ಆಗಿರ್ತಕ್ಕಂಥ ಶಾಂತರಾಜ್ ಆಯ್ಕೆಯಾಗಿದ್ದು ನನಗೆ ತುಂಬ ಸಂತೋಷ. ಆ ಸಂಘ ಮುಂದೆ ಯಾವುದೇ ತೊಂದರೆ ಆಗದಂತೆ ಆ.
ಅಭಿನಂದನೆಗಳು. ಇಲ್ಲಿ ಅಧ್ಯಕ್ಷರಾಗಿದ್ದೀರಿ. ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿಗಳು ಯಾರೇ ಇದ್ದರೂ ಕೂಡ ಅವರು ನಮ್ಮ ಸೋದರರೇ. ಅವರು ಚುನಾವಣೆಯಲ್ಲಿ ಮಾತ್ರ ನಮ್ಮ ಪ್ರತಿಸ್ಪರ್ಧಿಗಳು. ಅದಾದ ನಂತರ ನಾವು ಅವರು ಕೂಡ ಎಲ್ಲರೂ ಕಲೀಗ್ಸು ಒಂದೇ. ಅವರು ನಾವು ಸೇರಿ ಭಾಳಷ್ಟು ಇಲ್ಲಿ ಭಾಳಷ್ಟು ಜವಾಬ್ದಾರಿ ಮತ್ತು ನಿರೀಕ್ಷೆಯನ್ನಿಟ್ಟು ಎಲ್ಲ ವಕೀಲ ಬಾಂಧವರು ಮತ ಚಲಾವಣೆ ಮಾಡಿದ್ದಾರೆ. ಅದಕ್ಕೆ ದಯವಿಟ್ಟು ಈ ನಿಮ್ಮ ನಿಮ್ಮ ವೈಯಕ್ತಿಕ ಎರಡು ವರ್ಷ ಕೆಲಸಗಳನ್ನು ಬದಿಗೊತ್ತಿ ತಾವು ಸಂಘಕ್ಕೂ ಕೂಡ ಸಮಯ ಕೊಟ್ಟು ಸಂಘದ ನ್ಯೂನತೆಗಳೇನು, ಇವು ಯಾಕೆ ಅಚ್ಚುಕಟ್ಟಾಗಿ ಇಲ್ಲಿ ಸಂಘದಲ್ಲಿ ಯಾವ್ಯಾವ ವಕೀಲರಿಗೆ ಏನೇನು ಸವಲತ್ತುಗಳು ಸಿಗಬೇಕು, ಯಾಕೆ ಸಿಗ್ತಾ ಇಲ್ಲ, ಅದು ಸಿಗ್ಬೇಕಾದ್ರೆ ಅದೊಂದು ಫ್ರೇಮಿಗೆ ಹೆಂಗೆ ತರಬೇಕು, ಇವೆಲ್ಲವುಗಳ ಬಗ್ಗೆ ತಾವು ಹಿರಿಯ ನ್ಯಾಯವಾದಿಗಳ ಜೊತೆ ಕುಳಿತುಕೊಂಡು ನಾನು ಕೂಡ ತಮ್ಮ ಜೊತೆಯಲ್ಲಿ ಯಾವತ್ತೂ ಅಭಿವೃದ್ಧಿಗೆ ಸಹಾಯ ಮುಂದೆ ತಮ್ಮ ಮೇಲೆ ಜವಾಬ್ದಾರಿ ವಹಿಸ್ಕೊಂಡು ಅಂಥ ಚಟುವಟಿಕೆ ನಾವು ಸಹಕಾರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ.
ಗುಳ್ಯಾಳ್ ಅವರಿಗೂ ಮತ್ತು ಜೈನಪುರವರಿಗೆ ಧನ್ಯವಾದನ ಹೇಳುತ್ತಾ, ಜೇವರ್ಗಿಯ ಬಾರ್ ಅಸೋಸಿಯೇಷನ್ ಈಗ ಹೊಸ ಹೆಜ್ಜೆಯತ್ತ ಗುಂಪುಗಾಲು ದಾಪುಗಾಲು ಹಾಕುತ್ತಿದೆ. ಗೋ ಸುಮಾರು ಐವತ್ತು ವರ್ಷಗಳಿಂದಲೂ ಜೇವರ್ಗಿಯ ವಕೀಲರ ಸಂಘಕ್ಕೆ ಚುನಾವಣೆ ಎಂಬ ಹೆಸರೇ ಇರಲಿಲ್ಲ. ಇವತ್ತು ಅಂದರೆ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಯುವಕರ ಟೀಮ್ ತಲೆ ಎತ್ತಿ ನಿಂತಿದೆ. ನಾಲ್ಕು ಜನರ ಮಧ್ಯೆ ನಡೆಯುತ್ತಿದ್ದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯು ಈಗ ಬ್ಯಾಲೆಟ್ ಪೇಪರ್ನಿಂದ ಆಯ್ಕೆ ಶುರುವಾಗಿದೆ. ಒಂದು ದೊಡ್ಡ ಟೀಮ್ ರೆಡಿಯಾಗಿದೆ. ಇಲ್ಲಿ ವಕೀಲರ ಬಳಗ ಒಂದು ಒಂದಾಗ ಒಂದಾಗಿರಬೇಕಾದದ್ದು ಡಿವೈಡ್ ಆಗುತ್ತೇವೆ ಅನ್ನೋ ಮಾತುಗಳು ಕೇಳಿ ಬಂದವು. ಆದರೆ ಈ ಮಾತಿನಲ್ಲಿ ಶಕ್ತಿ ಇಲ್ಲ. ಚುನಾವಣೆಯಲ್ಲಿ ಒಬ್ಬ ಆಶಾದಾಯಕ ಬಡಪಾಯಿಯೂ ಸಂಘದ ಅಧ್ಯಕ್ಷಗಿರಿಗೆ ಪಟ್ಟ ಪಡೆಯಬಹುದು ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಈ ಬಾರಿ ನಡೆದ ಚುನಾವಣೆಯು ಇತಿಹಾಸದಲ್ಲಿ ಜೇವರ್ಗಿಗೆ ಮೊದಲನೆಯ ಬಾರಿ, ಅದು ಕೂಡ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಆದ ಬಳಿಕ ಮೊದಲ ಚುನಾವಣೆಯಾಗಿದೆ. ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶಾಂತರಾಜ್ ಪಾಟೀಲ್ ನರ್ಬೋಳಿ, ಉಪಾಧ್ಯಕ್ಷ ಬಾಷಾ ಪಟೇಲ್ ಯಾಳ್ವಾರ್, ಮಹಿಳಾ ಉಪಾಧ್ಯಕ್ಷರಾಗಿ ತ್ರಿವೇಣಿ ಕುರಳಗೇರ, ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್ ಶಿಲ್ಪಿ ಬುಟ್ನಾಳ್, ಜಂಟಿ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಪೂಜಾರಿ ಕೋಳ್ಕೂರ್, ಖಜಾಂಚಿಯಾಗಿ ಅಶೋಕ್ ಜೀರ್ ಇವರೆಲ್ಲರ ಆಯ್ಕೆಯು ಖುಷಿಯಲ್ಲಿ ಪ್ರತಿ ನ್ಯಾಯವಾದಿಗಳು ಸಿಬ್ಬಂದಿಗಳಿಗೆ ಹೋಳಿಗೆ ಊಟ ಮಾಡಿಸಿ ಸಂತಸ ವ್ಯಕ್ತಪಡಿಸ ಸಂತಸ ಪಡಿಸಿರೋದು ಸಂತಸ ತಂದಿದೆ. ಪ್ರತಿಯೊಬ್ಬ ಗೆಲುವಿನ ಬಾವುಟ ಹಾರಿಸಿದ ವಕೀಲರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳೋಣ. ಈ ಚುನಾವಣೆಯು ಅನೇಕ ಜನರಿಗೆ ಖುಷಿ ತಂದಿದೆ. ಹೀಗಾಗಿ ಸಾಕಷ್ಟು ಜನರು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಗೌರವದ ಸನ್ಮಾನಗಳು ನಡೆಯುತ್ತಿವೆ. ಯಾರು ಗೆಲ್ಲಬೇಕಾಗಿತ್ತೋ ಅವರು ಗೆಲ್ಲಲಿಲ್ಲ ಅನ್ನೋ ನಿರಾಶೆಗಿಂತ ಈ ಬಾರಿ ಚುನಾವಣೆ ನಡೆದದ್ದೇ ಖುಷಿ ತಂದದ್ದಾಗಿದೆ. ಹಿರಿ ಇಲ್ಲಿ ಹಿರಿಯ ವಕೀಲರಾಗಿದ್ದ ದಿವಂಗತ ಬಿ ಬಸಣ್ಣರವರನ್ನು ಕಳೆದುಕೊಂಡದ್ದು ನಿರಾಶಾದಾಯಕವೂ ಆಗಿದೆ. ಇನ್ನು ಹಿರಿಯ ವಕೀಲರು ಈ ಯುವ ಟೀಮಿನ ಜೊತೆ ನಾವೆಲ್ಲ ಇರುತ್ತೇವೆ ಎಂದು ಕೈಗೂಡಿಸಿರೋದು ಖುಷಿಯ ಸಂತಸ ವಿಷಯ. ಮತ್ತು ಇಲ್ಲಿ ಮಹಿಳೆಯರಿಗಾಗಿ ಆಯ್ಕೆಯಾದ ಅಭ್ಯರ್ಥಿಗಳೇ ಸೇರಿಕೊಂಡು ಅಭ್ಯರ್ಥಿಗಳೇ ಸೇರಿಕೊಂಡು ತ್ರಿವೇಣಿ ಕುರುಳಗೇರರವರನ್ನು ಆಯ್ಕೆ ಮಾಡಿದ್ದಕ್ಕೆ ಮಹಿಳಾ ವಕೀಲರಿಗೂ ಆದ್ಯತೆ ನೀಡಿದಂತಾಗಿದೆ. ಮಹಿಳೆಯರಿಗೂ ಖುಷಿ ತಂದಂತಾಗಿದೆ. ಆಯ್ಕೆಯಾದ ಅಭ್ಯರ್ಥಿಗಳಿಂದ ಎಲ್ಲರಿಗೂ ಸಂತಸದಿಂದ ಊಟದ ವ್ಯವಸ್ಥೆಯೂ ಮಾಡಲಾಗಿತ್ತು. ಹೋಳಿಗೆಯ ಊಟ ಅದು ನೋಡಬಹುದು ನಾವು ಇಲ್ಲಿ. ಖುಷಿಯಾಗಿದೆ ಅಲ್ವಾ? ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಬಂಧು ಬಳಗಕ್ಕೆ ಶೇರ್ ಮಾಡುವ ಮುಖಾಂತರ ನಮ್ಮ ಚಾನಲನ್ನು ತಾವು ತಮ್ಮದಾಗಿಸಿಕೊಳ್ಳಲು ಸಂತಸವಾಗುತ್ತದೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.